ಅಲ್ಲ ಕಣವ ಮಗಳೇ, ಈಗ ನಾನು ಇಂಚಾರೆ ನೀನು ವಾಕ್ ಮರಿ ಬಂದಂಗ್ ಬರ್ತಾ ಇದೆಯಲ್ಲ, ನೀನ್ ಏನಾರ ಜಿಗ್ದು ಜಿಗ್ದು ಬದ್ದೆ ಹೋದ್ರೆ ರಾಮಲಿಂಗಪ್ಪನ್ ಮಗನ್ ಮದ್ವೆ ನಡೀದಿಲ್ವೇ ಇಲ್ಲಿ?
ಅಯ್ಯೋ, ನಾನ್ ಹೋಗ್ದೆ ಇದ್ರು ಆಯ್ತದೆ, ನಿಮ್ಮವ್ವ ನೀನ್ ಹೋಗ್ದೆ ಇದ್ರು ಆಯ್ತದೆ. ಅಲ್ಲ ಕಣಪ್ಪ, ನೋಡಪ್ಪ ವಯಸ್ಸಿಗೆ ಹೆಂಗ್ ಬಂದಿದ್ದೀನಿ ಅಂತ ನಾನು. ನನಗೊಂದ್ ಮದ್ವೆ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ, ಅದಕ್ಕೆ ಬೇರೆಯವ್ರ ಮದ್ವೆನಾದ್ರೂ ನೋಡಿ ಸಂತೋಷ ಪಡೋಣ ಅಂತ ಬರ್ತಾ ಇದೀನಿ.
ಅಯ್ಯೋ ನಿಮ್ಮ ಅವನ, ಅವ್ರ ಮದ್ವೆ ನೋಡಿದ್ರೆ ನಿನಗೆ ಅಂತ ಬಂದದ್ದು ಭಾಗ್ಯ.
ಅಪ್ಪಯ್ಯ ನೋಡು, ನಿನಗೆ ಕ್ಲೀನ್ ಆಗಿ ಹೇಳ್ತಾ ಇದ್ದೀನಿ, ಕೇಳ್ಕೊಬಿಡು.
ಹೇಳು.
ಈ ವರ್ಷ ನೀನೇನಾದ್ರೂ ಒಂದ್ ಹುಡುಗನ ನೋಡಿ ಮದ್ವೆ ಮಾಡ್ದೆ ನೀನ್ ಮರ್ಯಾದೆ ನೀ ಉಳಿಸ್ಕತೀಯ. ಹಿಂಗಿದ್ರು ಸುಮಾರು ಗಂಡೈಕ್ಳು ಬಂದವೆ ಅಕ್ಕಪಕ್ಕ ದೂರಿಂದ. ಯಾವನಾದ್ರೂ ಕರ್ಕೊಂಡು ಎದ್ದು ಬಿಡ್ತೀನಿ. ಏನ್ರಪ್ಪ ಖಾಲಿ ಇದ್ದೀರಾ?
ಶಿವನೇ ಬಸಲಿಂಗ. ಅಲ್ಲಲೇ ಮಗಳೇ, ನಿನ್ನ ನೋಡಿದ್ರೆ ಯಾರ್ ಬೇಕಾದ್ರೂ ಕರ್ಕೊಯ್ತಾರೆ ಇಲ್ಲಿ, ಆ ತರ ಡ್ರೆಸ್ ಹಾಕಿದೀಯ. ಅಲ್ಲ ಕರ್ಕೋಗುದ್ ಕರ್ಕೊಯ್ತೀಯ, ಸಾಕ ಮಗ ಚೇತ ಎಳ್ನೀರ್ ಕೂದಿ ಒಳ್ಳೆ ದುಡ್ಡು ಮಾಡ್ಕವ್ನೆ, ಅವನ್ನೇ ಕರ್ಕೊಂಡು ಬರುವಟ್ಟೆಲ್ಲನೂ ಬಾಚ್ಕೊಂಡಾಡ್ತೀನಿ ನಾನು.
ಬರೀ ಬ್ಯಾಚ್ ಕಡೆ ನೋಡ್ತಾರ. ಸರಿಯಾಗಿದ್ಯಾ?
ಬಂಗಾರಿ ಸಿಂಗಾರಿ ಹುಡುಗಿನ ಅಪ್ಪ ಮಗಳು ನಿಂತ್ಕೊಂಡು ಅದ್ರಲ್ಲೂ ಈ ವಯ್ಯಾರ ಮೇಲೆ ನಿಂತಿರೋದು ನೋಡ್ರೆ ಯಾರ ಮನೆ ಹಾಳು ಮಾಡ್ಬೇಕು ಅಂತ ನಿಂತಿದ್ದೀರಾ?
ಯಾಕ್ಲೇ ಕಾಂಪೌಂಡ್ ಕಡೇಸೆ ಮಗನೇ, ಬೆಳಿಗ್ಗೆ ಬಲ್ಮಗ್ಲ ಗೆದ್ದಿದ್ಯಾ, ಗ್ರಾಚಾರ ನೆಟ್ ಕೈತ ಇಲ್ಲ ನಿನ್ಗೆ?
ಅಯ್ಯೋ ಅಯ್ಯೋ ಮಾವ,
ದೂರ ನಿಂತ ಮಾತಾಡ್ದ ನೈಸ್ ಮಾಡ್ಬೇಡ.
ಯಾಕೋ ಮಾವ ಗರುಮ ಆಗಿದ್ದೀಯಾ? ನಾನು ಇರೋದನ್ನೇ ತಾನೇ ಹೇಳಿದ್ದು. ಈ ಜನಕ್ಕೇನು ಗೊತ್ತಿಲ್ವೇ ನಿಮ್ ಮನೆ ಹಾಳು ಮಾಡಿರೋದು?
ಅದ್ ಸರಿ ಕಡೇಶಿ, ನಿನ್ನ ಹುಡಿಕೊಂಡು ನಿಮ್ ಹಾಸ್ಪಿಟಲ್ ಹತ್ರ ಹೋಗಿದ್ದೆ, ನೀನ್ ಅಲ್ಲಿ ಇರ್ಲೇ ಇರ್ಲಿಲ್ವಲ್ಲ, ಎಲ್ಗೋಗಿದ್ದೆ?
ಅಯ್ಯೋ ಅಯ್ಯೋ ಚೆನ್ನಿ, ನಿನ್ನಂಗೆ ಮೊದ್ಲಾದ ಹೆಣ್ಣೈಕ್ಳಿಗೆ ಅದೆಂತ ರೋಗ ಬಂದೈತೆ ಕಣೆ, ಅದಕ್ಕೆ ಮುಂದಗೆ ಮಾಡುವ ಹೋಗಿದೆ.
ಶಿವನೇ ಬಸವಲಿಂಗ, ಅದ್ ಎಂತದ ಕಾಯಿಲೆ ಬಂದಿರೋದು? ಬೊಬಲ್ ಸಾಯಿಲ್ಲ.
ಅಯ್ಯೋ ಮಾವ, ಅದು ಹೆಣ್ಣೈಕ್ಳು ಮಾತ್ರ ಕಣ ಗೊತ್ತಾಗುದು.
ಹಂಗಾದ್ರೆ ನನ್ ಮಗಳಿಗೂ ಒಂದ್ ಪಟ್ಟು ಹಾಕ್ಲ ಮಾಡ್ಲವಲ್ಲ.
ಅಯ್ಯೋ ಅಯ್ಯೋ ಮಾವ, ಅದ ಹೇಳ್ಬೇಕೇನ ಮಾವ, ನಿನ್ ಮಗಳಿಗೆ ಮುಂದೆ ಹೇಳ್ತೀನಿ ಮಾವ.
ಅಲ್ಲಿ ನಿಂತ್ಕೊಂಡ್ ಮಾತಾಡ್ಲ ಮಾಡ್ವೆ ಮೇಲೆ.
ಲೇ ಲೇ ಚೆನ್ನೆ, ನಿಮ್ಮಪ್ಪ ಹೇಳವನೆ ನಾಳೆ ಆಸ್ಪತ್ರೆ ಹತ್ರ ಬಾ, ನಿನ್ಗೆ ಮಾಡ್ ಕಳಿಸ್ತೀನಿ.
ವಾ ಏನ
ಅಯ್ಯೋ ಬಾ, ನೀನ್ ಹೇಳ್ತೀನಿ. ಚೆನ್ನೆ ಇಂಜೆಕ್ಷನ್ ರೋ ಮಾವ, ನಿನ್ ಮಗಳಿಗೆ ಹೇಳಿ ಕಳ್ಸು ಆಸ್ಪತ್ರೆ ಹತ್ರ.
ಹಾ ತರ್ಕಲ್ಲ, ನಾನು ಹೇಳಕ್ ಬಂದಾಗ 6 ತಿಂಗಳು ಕೊಡ್ತಾವ, ನೀನೇ ಕುಣಿತೀಯಲ್ಲ. ನೋಡವ ಮಗಳೇ ಬಾಯ್ಲಿ, ನಾಳೆ ಬೆಳಿಗ್ಗೆ 6 ಗಂಟೆ ಬಸ್ಗೆ ಹೋಗಿ ಟೋಕನ್ ರಸ ಬಿಡ್ತವೆ. ಈ ತರ ಮಗನ್ ನಂಬೇಡ, ಹುಷಾರಾಗಿರೋ. ಮುಂದಾಗ ಹೋಗಿ ನೆಟ್ಗೆ
ಅಪ್ಪ ನೀನ್ ಬಿದ್ದೋಯ್ತು.
ಛತ್ರಿ ನಂದು ಬಿದ್ದೋಯ್ತು, ನ್ಯಾಕೆ ಮಾತ್ಗೆ ಬಂದ್ಬಿಡು ಮಗಳೇ.
ಏನ್ ಮಾಡಿದ್ರು ಮಾಡ್ಸ್ಕೊಬಲ್ಲಪ್ಪಯ್ಯ?
ಅದೇ ನಿನ್ನ ಸೇರ್ದು ಕಣವ.
ಅಯ್ಯೋ ಅಯ್ಯೋ ಮಾವ, ಅಯ್ಯೋ ಅಯ್ಯೋ
ಏ ಅಲ್ಕ ನನ್ ಮಗನೇ, ನಾಳೆ ಬೆಳಿಗ್ಗೆಗೆ ನನ್ನ ಮಗಳು ಒಬ್ಳೇ ಬರ್ತಾಳೆ, ಒಬ್ಳೇ ಬರ್ತಾಳೆ ಅಂತ ಏನಾರ ತಿಳ್ಕೊಂಡು ನೀನು ಮಗನೇ ಹೆಚ್ಚು ಕಮ್ಮಿ ದ್ವಂಕ ಪಂಕ ಮಾಡ್ದೆ ಸೊರೋಗುದಿಲ್ಲ. ನೆಟ್ಗೆ ನ್ಯಾಕೆ ಮಾಡ್ಕೊ
ಅಯ್ಯೋ ಅಯ್ಯೋ ಮಾವ, ಇಂಥ ಚಾನ್ಸ್ ಯಾರ ಮಿಸ್ ಮಾಡ್ಕಂತಾರೆ ಮಾವ? ನಿನ್ ಮಗಳಿಗೆ ಏನು ನೈದಂಗೆ ಅವಳು ಹೆಂಗ್ ಹೆಂಗ್ ಮಾಡ್ಸ್ಕೊತಾಳ ಹಂಗೆ ಮಾಡ್ತೀನಿ ಕಣ ಮಾವ.
ಲೋ ಕಡೆಸಿ, ನನ್ನ ಮಗನೇ ನಾನು ಅಷ್ಟೊತ್ತಿಂದ ನಿನ್ನ ನೋಡ್ತಾವನೆ, ಮಾತೆತ್ತಿದ್ರೆ ಮಾಡ್ತೀನಿ ಮಾಡ್ತೀನಿ ಅಂತ ಇದೆಯಲ್ಲ, ಏನ ಮಾಡಿಯ?
ಇಂಜೆಕ್ಷನ್ ಕಣ ಮಾವ, ಏನ್ ಮಾಡ್ಕದು
ಅಲ್ಕ ನನ್ ಮಗನೇ ಅಂತ ಬೊಬ್ರು ಸಾಯಿಲ್ಲ, ಇಲ್ಲಿ ಕೂತಿರು ಉಗ್ಗಿದ್ದರು
ಅದಿರ್ಲಿ ಕಣ ಮಾವ. ಈ ಚೆನ್ನಿಯ ಕೊಟ್ಟು ನಾನ್ ಮದುವೆ ಮಾಡುದು ಯಾವಾಗ, ನಾನ್ ಅಪ್ಪ ಆಗುದು ಯಾವಾಗ ಮಾವ, ನೀನು ತಾತ ಆಗುದು ಯಾವಾಗ ಮಾವ?
ನೈಸ್ ಬೇಡ, ಅಲ್ಲಿ ನಿಂತ್ಕೊಳ್ಳಿ ಮಯ್ಯ. ನೋಡ್ ಕಡೇಸಿ, ನಿನ್ಗೆ ನನ್ನ ಮಗಳ ಮಾಡೋದ್ರಲ್ಲಿ ಏನು ಅಭ್ಯಂತರ ಇಲ್ಲ, ಆದ್ರೆ ನಮ್ಮ ಮಗಳು ಚೆನ್ನಿ ಒಪ್ಬೇಕು ನೋಡಪ್ಪ. ಅವತ್ತು ಒಪ್ತಾಳೋ ಆವತ್ತು ನಿನ್ಗೆ ನನ್ನ ಮಗಳು ಚೆನ್ನಿಯ ಕೊಟ್ಟು ತಿಥಿ ಮಾಡ್ಬಿಡ್ತೀನಿ. ಥೂ, ಅದೇ ಬಂದ್ಬಿಡ್ತದೆ, ಮದ್ವೆ ಮಾಡ್ಬಿಡ್ತೀನಿ.
ಲೋ ಮಾವ, ನೀ ಮಗಳ ಚೆನ್ನಿಯ ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿ ನಾಳೆ ಕುಕ್ ಮಾಡಿ ದುಡ್ಡೆಲ್ಲ ಕಿತ್ಕೊಂಡ್ಬಿಟ್ಟಿದೀಯ. ಈಗ ನಿನ್ ಮಗ್ಳು ಹೋಗ್ಬೇಕು ಅಂತೀಯಲ್ಲ ಮಾವ.
ಲೋ ಅದೇನೋ ಕೊಟ್ಟೆ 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 ಅಂತ ಕಿಸಿತಿಯಲ್ಲ, ಅವತ್ತೆಲ್ಲೋ ಒಂದ್ 100 ರೂಪಾಯಿ ಕೂಡ ಹಳ್ಳಿ ಮರ್ತಾವು, ಇನ್ಯಾವ್ದಾ ಕೊಟ್ಬಿಟ್ಟಿದ್ಯಾ?
ಅಯ್ಯೋ ಅಯ್ಯೋ ಮಾವ, 100 ರೂಪಾಯಿ ಆಗಿರೋ ಲೆಕ್ಕ ಸಿಕ್ತಿರ್ಲಿಲ್ಲ ಕಣ ಮಾವ, ನೀ ಉಂಡುಂಡ್ಗೆ ಕಿತ್ಕೊಂಡ್ಬಿಟ್ಟಿದೀಯ ಕಣ ಮಾವ.
ಯಾವ್ದ ಉಂಡುಂಡೆ ಕಿತ್ಕೊಂಡ್ಬಿಟ್ಟಿದ್ದ ನಿಂತವು ಹೇಳ.
ರೋ ಮಾವ, ಈ ಚೆನ್ನಿಯ ತೋರ್ಸುದು ಕಡ್ದರಪ್ಪ ಮುಡಿದ ಉಪ್ಗೆ ಮುಟಿ 5,000 ಇಸ್ಕದಲ್ಲಿ ಯಾರು ದುಡ್ಡು?
ಅವತ್ತು ಹತ್ತದ ಮಳೆ ಊದ್ ದಿನ ನನ್ನ ಮಗನಲ್ಲಿ ಕೊಟ್ಕಾಗ ಮಳೆಯ ಹೊಂಟೋಯ್ತು, ನೆನ್ನೆ ಮೊನ್ನೆ ಊ ಸಾಯ್ತಾ ಇದೆ, ಅದೊಂದ್ 5,000. ಇನ್ಯಾವ್ದ ಕೊಟ್ಬಿಟ್ಟಿದ್ಯಾ?
ನೀನ್ ಹಾಕಿದೀಯಲ್ಲ ಮಾವ ಡ್ರೆಸ್, ಅದ್ ಯಾರ ದುಡ್ಡು ಮಾವ?
ಅಯ್ಯೋ ನನ್ ಮಂಡದಲ್ಲಿ 8,000 ಕೊಡ್ತಂದೆ ಕಣ ಇವ, ಅದೊಂದ್ 5,000 ಕೊಟ್ಟಿದೀಯ.
ರೋ
ಅಲ್ಲಪ್ಪ, 8,000 ಅಂದಲ್ಲ, ಅದು ಯಾವ್ದಕ್ಕಾಯ್ತು?
ನೀನ್ ಬಂದಿರ್ಲಿ ಸುಮ್ನಿರ್ಲೆ ಮಗಳೇ. ಹೇಳ
ಲೇ ಲೇ ಚೆನ್ನೆ, ಈ ರಾಮಲಿಂಗಪ್ಪನ ಮಗಂಗೆ ಹೆಣ್ಣು ನೋಡಾರ ಬರ್ತೀನಿ.
ವಾ
ಆ ಹೆಣ್ಣಿಟ್ಟ ಬಲು ಪಸಂದಾಗಿದೆಯಾ ಕಡೆ ನೀನು?
ಅಲ್ಲೇ ನಿಂತ್ಕ ಹೇಳ ಉಂಕನ ನಾ ಸಾಕಿ ಉಂಕನ ಹಂಗೆ
ಏನ್ ಮಾಡೋದು ಕಾಡೇಶಿ, ನಮ್ಮಪ್ಪ ಅಂತೂ ನನಗೆ ಮದ್ವೆ ಮಾಡಲ್ಲ ಅಂತಾನೆ, ಅದಕ್ಕೋಸ್ಕರ ಬೇರೆ ಮದ್ವೆನಾದ್ರೂ ನೋಡಿ ಸಂತೋಷ ಪಡೋಣ ಅಂತ. ಅಪ್ಪ ಬಾಪ ಹೋಗೋಣ.
ತಡ್ಕೋ ಮಗಳೇ ತಡ್ಕೋ. ನೀನ್ ಒಯ್ತಾರೋ ಸ್ಪೀಡ್ ನೋಡಿದ್ರೆ ನನ್ಗೆ ಯಾಕೋ ಜೀವ ಪುಕ್ಕ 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 ಅಂತ ಅದೆ.
ಮಾವ ಏನೋ ಗೊಣಗ್ತಾ ಇದ್ದಂಗಿತ್ತು.
ಏನು ಇಲ್ಲ ಕಲ, ನೀನೇ ನನ್ನ ಮಗಳಿಗೆ ಸರಿಯಾದ ಜೋಡಿ ಅಂತ ಕಿವಿ ಹತ್ರ ಹೇಳ್ತಾ ಇದೆ ಕಲ.
ಅಯ್ಯೋ ಲೇ ಲೇ ಚೆನ್ನಿ, ಇರ್ಲಿ ಮಾವ, ಇದು ಒಂದ್ಸಾರಿ ನಿನ್ನ ಬಿಡ್ತೀನಿ. ನಾನು ಈಗ ಆಸ್ಪತ್ರೆ ಹತ್ರ ಹೋಗಿ ರಾಮಲಿಂಗಪ್ಪನ ಮಗು ಮದುವೆಗೆ ಆಮೇಲೆ ಬರ್ತೀನಿ.
ಇರ್ಲ ತಡ್ಕಲ, ಹೋಗ್ವೆ ಅಲ್ಲೇ ಇರು ಮಗಳೇ. ಬಲ್ಲೆ ಹಿಂಗ್ ನನ್ನ ಮಗಳ ಹತ್ರ ಹೇಳಿದ್ರಲ್ಲ ಮದುವೆ ಮಾಡ್ಕೊಂತ ಎತ್ಲ 1,000 ರೂಪಾಯ.
ಅಯ್ಯೋ ಅಯ್ಯೋ ಮಾವ, ಒಂದ್ ವಾರದಿಂದ ಹೆಂಗ್ಸ್ರಿಗೆ ಚುಚ್ಚಿ ಚುಚ್ಚಿ 1,000 ಮಡಿಕೊಂಡಿವ್ನಿ.
ನಿನ್ ಹೆಂಗ್ ಚುಚ್ಚಿದ್ಯೋ ಎಣ್ಣೆ ಚುಚ್ಚಿದ್ಯೋ ಅಕ್ಕಿ ಹೇಳ್ದ ಪಟ್ಟು 1,000 ಕೊಡ್ಲ.
ತಾಕೋ ಮಾವ, ಎಣ್ಣೆ ಇಟ್ಟು ದುಡ್ಡು ಒಳ್ಳೇದಲ್ಲ, ತಕೋ ನೀನೇ ಮಡಿಕೋ.
ಅದೇನಾಗ್ಬಿಟ್ಟದ್ ನಾನ್ ನೋಡ್ತೀನಿ. ಅಂದಾಗೆ ನೀ ಅಲ್ಲಿ ಬರೋಣ ನೋಡೋಣ. ಯಾಕೆ
ಅನ್ನಂಗೆ ಚೆನ್ನಿ ನಾ ಬರ್ಲ ಟಾಟ ಕಡೆ ಚಿನ್ನಿ.
ಉಂಕ ಹೋಲ ಉಂಕ ಹೋಲ ಅದೇ ಕಣ.
ಏ
1,000 ಕೊಟ್ಬಿಟ್ಟು ಎಷ್ಟು ಮಾತಾಡಿ ಹೋಲ. ಅಲ್ಲ ಕಣವ ಮಗಳ, ನಿನ್ಗಾದ್ರೂ ಬುದ್ಧಿ ಬೇಡ.
ಯಾಕಪ್ಪಯ್ಯ?
ಆ ಅಲ್ಕಟ್ ನನ್ ಮಗ ಕಾಡೇಶಿ ಆ ರಂಗ ನಿನ್ ಮೇಲೆ ಭಾರಿ ಕಣ್ಣಿಟ್ಟವ್ರೆ. ಒಸಿ ಹುಷಾರಾಗಿರು. ಯಾಕೆಂದ್ರೆ ಆ ನನ್ ಮಕ್ಳು ಸರಿ ಇಲ್ಲ. ನೀನೇನಾರ ಯಾಮಾರ್ದೆ ಸುಟ್ಟಕ್ಕಿನ ಪಟ್ ಅಂತ ಹಾಕ್ಬಿಡ್ತಾರೆ.
ಅಪ್ಪಯ್ಯ, ನಾನು ನಿನ್ ಮಗಳು, ಅವ್ರ ಆಟಕ್ಕೆಲ್ಲ ನಾನು ಬೀಳ್ತೀನ? ನೋಡ್ತಾ ಇರೋಪ್ಪಯ್ಯ ಅವ್ರಿಬ್ರಿಗೂ ಹೆಂಗ್ ಮಾಡ್ತೀನಿ ಅಂತ.
ಶಿವನೇ ಬಸವಲಿಂಗ, ನೀನೇ ಅವ್ರಿಗ್ ಮಾಡಿಯೋ ತಿರುಕ ಅವರೇ ನಿನಗ್ ಮಾಡೋರು. ಇವರೇ ಗೊತ್ತು. ನಡಿ ಹೋಗು.
ಲೇ, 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 ಚೆನ್ನಿ, ನಿಮ್ಮ ಅಪ್ಪು ನಿಂತಿನ ಏನೇ ಅವನು ಓದತ್ತಕ್ಕೆಲ್ಲ ಒಯ್ತೀಯಲ್ಲ, ಬಾರೆ ನನ್ ಜೊತೆ ಡೂಯೆಟ್ ಆಡುವೆ.
ನಮ್ಮಪ್ಪ ಹೊಂಟದ, ಹೋಗ್ಲಿಲ್ಲ ಅಂದ್ರೆ ಬೈತಾನೆ.
ಅಯ್ಯೋ ಕರಿ ಮಾವ ಹೋದ್ರೈತಾನೆ, ನಾ ಬಿಳಿ ಗಂಡ ನಿಂತಿಲ್ವೇನೆ? ನಿಂತ್ಕೊಳ್ಳಲೆ ಮೂಕನೆ ನೋಡಲೆ ಹೆಂಗಿರೋದು, ಏನ್ ನೋಡ್ಬೇಕು ಅಂತಂದಿದೀಯೋ ನೋಡುವೆ ಏನೋ.
ನೀನ್ ಬಿಳಿ ಗಂಡನ? ಏನ್ ನೋಡೋದು? ಏನ್ ಪರವಾಗಿಲ್ಲ.